ಅಯೋಧ್ಯೆ ಶ್ರೀರಾಮ ಪ್ರತಿಷ್ಠಾಪನಾ ಪ್ರಯುಕ್ತ ನಗರದ ದೇವಸ್ಥಾನಗಳಲ್ಲಿ ವಿಶೇಷ ಪೂಜೆ. ಅಯೋಧ್ಯೆ ಶ್ರೀರಾಮ ಪ್ರತಿಷ್ಠಾಪನಾ ಪ್ರಯುಕ್ತ ನಗರದ ದರ್ಜಿ ಬೀದಿ ಪಾಂಡುರಂಗಸ್ವಾಮಿ ದೇವಸ್ಥಾನ, ಕೋಟೆ ರಾಮಾಂಜನೇಯ ಸ್ವಾಮಿ ದೇವಸ್ಥಾನ, ಕೆನರಾ ಬ್ಯಾಂಕ್ ರಸ್ತೆ ಜೈನ ಮಂದಿರ, ಹಿರೇಮಗಳೂರು ಕೋದಂಡರಾಮಸ್ವಾಮಿ ದೇವಸ್ಥಾನ, ಬಸವನಹಳ್ಳಿ ಶ್ರೀರಾಮ ಮಂದಿರ, ಕೆಎಂ ರಸ್ತೆ ಮಹಾಲಕ್ಷ್ಮಿ ಮಂದಿರ, ಕೊಲ್ಲಾಪುರದಮ್ಮ ಮಂದಿರ ದೋಣಿಕಣ ಹೀಗೆ ಅನೇಕ ದೇವಸ್ಥಾನಗಳಲ್ಲಿ ಹೋಮ ಹವನ ಅನ್ನ ಸಂತರ್ಪಣಾ ಕಾರ್ಯಕ್ರಮಗಳು ಅದ್ದೂರಿಯಾಗಿ ಜರುಗಿದವು.
ಸ್ಟಾರ್ಟ್ ಆಗೋದಾ? ಭಾವಸಾರ ಕ್ಷತ್ರಿಯ ಸಮಾಜ, ಮಹಿಳಾ ಮಂಡಳಿ ಹಾಗೂ ಯುವಕ ಸಂಘ, ಪಾಂಡುರಂಗ ದೇವಸ್ಥಾನ, ದರ್ಜಿ ಬೀದಿ, Chikmagalur. ಇವತ್ತಿನ ದಿವಸ ಅಯೋಧ್ಯೆಯಲ್ಲಿ ಶ್ರೀರಾಮನ ಪ್ರತಿಷ್ಠಾಪನೆ ಆಗ್ತಾ ಇದೆ. ಆ ಒಂದು ವಿಶೇಷ ಕಾರ್ಯಕ್ರಮದಲ್ಲಿ ಶ್ರೀ ಪಾಂಡುರಂಗ ದೇವಸ್ಥಾನದಲ್ಲಿ ಇವತ್ತು ನಾವು ವಿಶೇಷ ಪೂಜೆನ ಎಲ್ಲ ಸಮಾಜದವರು ಸೇರಿ, ಮಹಿಳಾ ಸಂಘದವರಾಗಲಿ, ಯುವಕ ಸಂಘದವರಾಗಲಿ, ಸಮಾಜದ ಬಂಧುಗಳಾಗಲಿ ಸೇರಿ ಇವತ್ತು ವಿಜೃಂಭಣೆಯಿಂದ ನಾವು ಪಾಂಡುರಂಗ ದೇವಸ್ಥಾನದಲ್ಲಿ ಶ್ರೀರಾಮನ ಭಜನೆ, ಶ್ರೀರಾಮನ ಕೀರ್ತನೆಗಳು, ಶ್ರೀರಾಮನ ಭಜನೆ ಎಲ್ಲ ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಂಡಿದ್ದೀವಿ.
ಇವತ್ತು ರಾಮ ಮಂದಿರದ ಅಯೋಧ್ಯೆಯಲ್ಲಿ ರಾಮ ಪ್ರತಿಷ್ಠಾಪನೆಯ ದಿನ ನಮ್ಮ ಕೊಲ್ಲಾಪುರದಮ್ಮ ದೇವಸ್ಥಾನದ ಆವರಣದಲ್ಲಿ ರಾಮತಾರಕ ಹೋಮ ಹಾಗೂ ಪಂಚಾಮೃತ ಅಭಿಷೇಕ, ತಾಯಿ ಜಗನ್ಮಾತೆ ಕೊಲ್ಲಾಪುರದ ಮಹಾಲಕ್ಷ್ಮಿಗೂ ಕೂಡ ಪಂಚಾಮೃತ ಅಭಿಷೇಕ, ಕ್ಷೀರಾಭಿಷೇಕ, ರಾಮತಾರಕ ಹೋಮವನ್ನು ಕೂಡ ನವಗ್ರಹ ಹೋಮ, ನವಗ್ರಹ ಕೂಡ ಪ್ರತಿಷ್ಠಾಪನೆ ಆಗಿದೆ.
ಈ ಸ್ವರ್ಣಿಮ ಐತಿಹಾಸಿಕ ರಾಮ ಜನ್ಮಭೂಮಿಯಲ್ಲಿ ಪ್ರತಿಷ್ಠಾಪನೆ ಪ್ರಯುಕ್ತ ಜೈನ ಸಂಘದಿಂದ ನಮ್ಮ ಜೈನ ಮಂದಿರದಲ್ಲಿ ಬೆಳಗ್ಗೆಯಿಂದ ಸ್ನಾತರ ಪೂಜಾ ಮತ್ತು ಎಲ್ಲ ಥರದ ಪೂಜಾ ಹೋಮವನ್ನು ಮಾಡುತ್ತಾ 7 ಗಂಟೆಯಿಂದ 12 ಗಂಟೆವರೆಗೂ ಪೂಜೆಯನ್ನು ಸಲ್ಲಿಸಿ ಮತ್ತೆ ರಾಮನ ಆರತಿಯನ್ನು ಮಾಡಿ ಈ ದಿವಸ Chikmagalur ನಗರಿಯಲ್ಲಿ ಅಯೋಧ್ಯೆ ಥರ ವಾತಾವರಣವನ್ನು ಸೃಷ್ಟಿಸಿದ್ದೀವಿ.
ಇವತ್ತು ಮೋದಿಜಿಯವರ ಒಂದು ಕನಸಿನ ರಾಮ ಮಂದಿರ ನಿರ್ಮಾಣ ಕಾರ್ಯ ಇವತ್ತು ಬಾಲರಾಮನ ಪ್ರತಿಷ್ಠಾಪನೆ ಆಗ್ತಿದೆ. ಅದರ ಪ್ರಯುಕ್ತವಾಗಿ ನಗರದಲ್ಲಿ ಪ್ರತಿ ಬೂತು ಅಥವಾ ವಾರ್ಡಿನಲ್ಲಿ ಪ್ರತಿ ದೇವಸ್ಥಾನದಲ್ಲಿ ಹೋಮ, ತಾರಕ ಹೋಮ, ಅನ್ನ ಸಂತರ್ಪಣಾ ಕಾರ್ಯಕ್ರಮಗಳು, ಅಲಂಕಾರ ಮತ್ತು ಆ ಭಾಗದಲ್ಲಿ ಇರುವಂಥ ವಿಶೇಷತೆಯನ್ನು ಇವತ್ತು ಇಡೀ ಸಮಸ್ತ ಹಿಂದೂ ಬಾಂಧವಗಳು ಮಾಡ್ತಾ ಇದ್ದಾರೆ.
ರಾಮ ಮಂದಿರ ಜೀವನ ಉದ್ಧಾರ ಆಗ್ತದೆ. ಈ ದೇಶಕ್ಕೆ ರಾಮ ಸುಭಿಕ್ಷೆಯನ್ನು ಕೊಡಲಿ.
ಮಗರ್ ತಾರೀಖ್ ನೈ ಬತಾಯಂಗೆ ಅಂತ ಹೇಳಿ ಇವತ್ತು ಅವರ ಪ್ರಶ್ನೆಗೆ ಉತ್ತರ ಕೊಡ್ತಾ ಇದ್ದೀವಿ. ಹಿಂದೂ ವಿರೋಧಿಗಳೇ, ನಿಮ್ಮ ಪೆನ್ ತಗೊಳ್ಳಿ, ನಿಮ್ಮ ಡೈರಿ ತಗೊಳ್ಳಿ, ದಪ್ಪಕ್ಷರಗಳಲ್ಲಿ ಬರ್ಕೊಳ್ಳಿ. 2024 ಜನವರಿ 22, 2024 ಜನವರಿ 22 ಉತ್ತರಾಯಣ ಪುಣ್ಯಕಾಲ, ಶುಕ್ಲ ಪಕ್ಷ ದ್ವಾದಶಿ ಪುಣ್ಯ ದಿನ 12 ಗಂಟೆ 20 ನಿಮಿಷದ ನಂತರ ಈ ದೇಶದಲ್ಲಿ ರಾಮ ಮಂದಿರದಲ್ಲಿ ಅಯೋಧ್ಯೆಯಲ್ಲಿ ರಾಮ ಬಾಲರಾಮನ ಪ್ರಾಣ ಪ್ರತಿಷ್ಠೆ ಆಗ್ತಾ ಇದೆ. ಹಿಂದೂ ವಿರೋಧಿಗಳೇ, ನಿಮಗೆ ಇಷ್ಟ ಇದೆಯಲ್ಲೋ ಗೊತ್ತಿಲ್ಲ, ನೀವು ಕೂಡ ಈ ಒಂದು ಐತಿಹಾಸಿಕ ಘಟನೆಗೆ ಸಾಕ್ಷೀಭೂತರಾಗ್ತೀರಾ ಅಂತ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಇವತ್ತಿನ ದಿನ ನಮಗೆ ಹಿಂದೂಗಳಾಗಿ ರಾಮ ಭಕ್ತರಾಗಿ ಇವತ್ತಿನ ದಿನ ಒಂದು ಬಹಳ ಶ್ರೇಷ್ಠವಾದ ಹಾಗೂ ಖುಷಿ ತರುವಂತಹ ದಿನ. ಯಾಕೆಂದರೆ ನಮ್ಮ ಬಾಲರಾಮನು ಅಯೋಧ್ಯೆಯಲ್ಲಿ ಪ್ರಾಣ ಪ್ರತಿಷ್ಠಾ ಕಾರ್ಯಕ್ರಮ ನಡೆಯಲಿದೆ.
ಬೆಳಗ್ಗೆಯಿಂದಲೇ ದೇವರಿಗೆ ವಿಶೇಷ ಪೂಜಾ ಕೈಂಕರ್ಯಗಳು ಜರುಗಿದವು. ಸಾವಿರಾರು ಭಕ್ತರು ನಗರದ ವಿವಿಧ ದೇವಾಲಯಕ್ಕೆ ಭೇಟಿ ನೀಡಿ ದೇವರಿಗೆ ವಿಶೇಷ ಪೂಜೆ ಸಲ್ಲಿಸಿ ಭಕ್ತಿ ತೋರಿದರು.